ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ ಸರ್.
ಇದೊಂದು Mahindra Scorpio ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹ್ಞೂ ಸರ್, ಎರಡು ಸಾವಿರದ ಹದಿಮೂರು ಮಾಡಲು.
ಎಷ್ಟು ಓನರ್ ಎಷ್ಟಾಗಿದ್ದಾರೆ?
ಮೂರನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾರೆ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್. ಇನ್ಸೂರೆನ್ಸ್ ಫ್ರೆಶ್ ನಿನ್ನೆ ಮಾಡಿಸಿದ್ದೀನಿ.
ನೆನೆ ಮಾಡಿಸಿದ್ದೀರಾ?
ಹಾಂ.
ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಇಲ್ಲ, ಲೋನ್ ಒಂದು ಇಪ್ಪತ್ತಿದೆ ಸರ್, ಕ್ಲಿಯರ್ ಮಾಡಿ ಕೊಡ್ತೀನಿ.
ಹಾಂ, ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಇದು ಒಂದು ಲಕ್ಷ ಎರಡು ನೂರು ನೋಡಿದೆ ಸರ್.
ಟೈರ್ಗಳು?
ಟೈರ್ಗಳು ಒಂದು ತರ್ಟಿ ಪರ್ಸೆಂಟ್ ಇದೆ ಸರ್.
ಸೆವೆನ್ ಸೀಟರ್ ಅಲ್ವಾ ಗಾಡಿ ಇದು?
Nine seater, eight plus one.
Nine seater ಇದು?
Nine seater total.
Okay okay ಇದು ಫೀಚರ್ಸ್ ಏನು ಬರ್ತದೆ ಗಾಡಿದು?
ಫೀಚರ್ಸ್ ಮಾಮೂಲಿ ಸರ್, ಮ್ಯಾನ್ಯುವಲ್ ವಿಂಡೋ, ಎ ಸಿ ಬರುತ್ತೆ, ಪವರ್ ಸ್ಟೇರಿಂಗ್ ಬರುತ್ತೆ.
ಹಾಂ, ಪವರ್ ಸ್ಟೇರಿಂಗ್, ಪವರ್ ವಿಂಡೋ ಬರ್ತದಾ? ಇಲ್ಲ, ಮ್ಯಾನ್ ಮ್ಯಾನುವಲ್ಲ?
ಪವರ್ ವಿಂಡೋ ಇಲ್ಲ ಸರ್. ಹಾಂ, ಮ್ಯಾನ್ಯುವಲ್.
ಇದು ಡೀಸೆಲ್ ತಾನೆ ಗಾಡಿ?
ಹಾಂ, ಡೀಸೆಲ್.
ನೈನ್ ಸೀಟರ್ ವೆಹಿಕಲ್ ಇದು?
ಹಾಂ, ನೈನ್ ಸೀಟ್ರ್.
ಈ ವೆಹಿಕಲ್ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿರ್ತಾರೆ?
ಇಲ್ಲ, ಏನಾಗಿಲ್ಲ ಸರ್, ಎಲ್ಲ ಒರಿಜಿನಾಲಿಟಿ ಇದೆ.
ಹಾಂ, ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಇದು ಸಿಂಧನೂರು.
ಸಿಂಧನೂರು.
ಹಾಂ.
ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ರೇಟು ಮೂರು ಎಪ್ಪತ್ತೈದು ಸರ್.
ಮೂರು ಎಪ್ಪತ್ತೈದಾ?
ಹಾಂ.
ಮಾಡಲ್ ಎಷ್ಟಿದು?
ಎರಡು ಸಾವಿರದ ಹದಿಮೂರು.
ಎರಡು ಸಾವಿರದ ಹದಿಮೂರು. ಓನರ್ಶಿಪ್ಪು?
ಓನರ್ಶಿಪ್ ಮೂರನೇ ಓನರ್.
ಮೂರು. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ಲ?
ಹಾಂ, ಎಲ್ಲ ರನ್ನಿಂಗ್ ಇದೆ, ಫ್ರೆಶ್ ಇದೆ ನೋಡಿ ಎಲ್ಲ.
ಗಾಡಿ ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಇಂಜನ್ ಎಲ್ಲ ಒರಿಜಿನಾಲಿಟಿ ಇದೆ ಸರ್, ಗುಡ್ ಕಂಡೀಷನ್.
ಹ್ಞೂ, ಓಕೆ ಓಕೆ ಸಿಂಧನೂರ್ಲ ಗಾಡಿ ಇರೋದು?
ಹಾಂ.
ಸಿಂಧನೂರು ಲೋಕಲ್ ಹೊರಗಡೆ ಆಯ್ತಾ?
ಇಲ್ಲ, ಸಿಂಧನೂರು ಲೋಕಲ್.
ಅಲ್ಲಿ ಲೋಕಲಲ್ಲಿ ಇದೆಯಾ?
ಹಾಂ.
ಎಷ್ಟು ಎಷ್ಟು ಹೇಳ್ತೀರಾ ರೇಟು? ಮೂರು
ಎಪ್ಪತ್ತೈದು.
ಮೂರು ಎಪ್ಪತ್ತೈದಾ?
ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಒಂದು ಐದು ಐದರಿಂದ ಹತ್ತು ಸಾವಿರ ಕಡಿಮೆ ಸರ್.
ಅರವತ್ತು ಮೂರು ಅರವತ್ತೈದಕ್ಕೆ ಮಾಡಿಕೊಡ್ತೀರಾ?
ಹಾಂ ಸರ್.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಸರ್, ಅಷ್ಟೇ ಮಾಡಿ.
Thank you.